ಭೀಮನ ಅಮಾವಾಸ್ಯೆ ಕಥೆ. ಹಿಂದೂ ಪುರಾಣದ ಕಥೆಯ ಪ್ರಕಾರ ಭೀಮನ ಅಮಾವಾಸ್ಯೆಯು ಪಾಂಡವ ಸಹೋದರರ ಕಥೆಯೊಂದಿಗೆ ಸಂಬಂಧಿಸಿದೆ. ವನವಾಸದ ಸಮಯದಲ್ಲಿ ಪಾಂಡವರು ಅನೇಕ ಕಷ್ಟಗಳನ್ನು ಎದುರಿಸಿದರು. ಈ ಕಷ್ಟಗಳಿಂದ ಮುಕ್ತಿಯನ್ನು ಪಡೆಯುವುದಕ್ಕಾಗಿ ದೈವಿಕ ಆಶೀರ್ವಾದವನ್ನು ಪಡೆದುಕೊಳ್ಳಲು ದ್ರೌಪದಿ ಕಠಿಣ ತಪಸ್ಸನ್ನು ಮಾಡಿದಳು ಮತ್ತು ಭಗವಾನ್ ಭೀಮನನ್ನು, ಭೀಮ ಕೂಡ ರುದ್ರದೇವರ ಹಲವಾರು ಹೆಸರುಗಳಲ್ಲಿ ಒಂದು, ಈ ಹಬ್ಬಕ್ಕೆ ಭೀಮನೆಂಬ ರುದ್ರದೇವರ ಹೆಸರಿನಿಂದ ಪೂಜಿಸುತ್ತಾರೆ. ಆಕೆಯ ಭಕ್ತಿಗೆ ಮೆಚ್ಚಿದ ಭಗವಾನ್ ಭೀಮನು ಅಮಾವಾಸ್ಯೆಯ ದಿನದಂದು ಅವಳ ಮುಂದೆ ಕಾಣಿಸಿಕೊಂಡನು. ಅಂದಿನಿಂದ ಭೀಮನ ಆಶೀರ್ವಾದವನ್ನು ಗೌರವಿಸಲು ಈ ದಿನವನ್ನು ಭೀಮನ ಅಮಾವಾಸ್ಯೆ ಎಂದು ಆಚರಿಸಲಾಗುತ್ತದೆ. ಜಾನಪದ ಪ್ರಕಾರ ಭೀಮನ ಅಮಾವಾಸ್ಯೆಯಂದು ಮಹಾನ್ ಯೋಧ ಭೀಮನು ಸಾವಿನ ದೇವರಾದ ಯಮನನ್ನು ಎದುರಿಸಿದನು. ಭೀಮನ ಶಕ್ತಿ ಮತ್ತು ಭಕ್ತಿಯಿಂದ ಪ್ರಭಾವಿತನಾದ ರಾಜ ಯಮ ಅವನಿಗೆ ವರವನ್ನು ನೀಡಿದನು. ಈ ದಿನದಂದು ಉಪವಾಸವನ್ನು ಆಚರಿಸುವ ಮತ್ತು ಯಮದೇವರಿಗೆ ಪ್ರಾರ್ಥನೆ ಸಲ್ಲಿಸುವವರು ಉತ್ತಮ ಆರೋಗ್ಯ, ದೀರ್ಘಾಯುಷ್ಯು ಮತ್ತು ಅಕಾಲಿಕ ಮರಣದಿಂದ ರಕ್ಷಣೆಯನ್ನು ಹೊಂದುತ್ತಾರೆ ಎನ್ನುವ ವರವನ್ನು ನೀಡಿದನು. ಅಂದಿನಿಂದ ಭೀಮನ ಅಮಾವಾಸ್ಯೆಯನ್ನು ಯಮನ ಆಶೀರ್ವಾದವನ್ನು ಪಡೆಯಲು ಉಪವಾಸ ಮತ್ತು ಪೂಜೆಯ ದಿನವಾಗಿ ಆಚರಿಸಲಾಗುತ್ತದೆ. ಪ್ರಾಚೀನ ಕಾಲದಲ್ಲಿ ರಾಜ ಹರಿಶ್ಚಂದ್ರನು ತನ್ನ ದೈವಿಕ ಪರೀಕ್ಷೆಯ ಕಾರಣದಿಂದ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನು ಅನುಭವಿಸುತ್ತಾನೆ. ಕಷ್ಟಗಳಿಂದ ಮುಕ್ತಿಯನ್ನು ಪಡೆಯುವುದಕ್ಕಾಗಿ ಭೀಮನ ಅಮಾವಾಸ್ಯೆಯಂದು ರಾಜ ಹರಿಶ್ಚಂದ್ರನು ತೀವ್ರವಾದ ತಪಸ್ಸು ಮಾಡಿದನು ಮತ್ತು ಪಾಪದ ವಿಮೋಚನೆಗಾಗಿ ಯಮನನ್ನು ಪ್ರಾರ್ಥಿಸಿದನು. ಅವನ ಅಚಲವಾದ ನಂಬಿಕೆ ಮತ್ತು ಭಕ್ತಿಯಿಂದ ಪ್ರಭಾವಿತನಾದ ಯಮನು ಅವನ ಕಷ್ಟಗಳಿಂದ ವಿಮೋಚನೆಯನ್ನು ನೀಡಿದನು. ಆ ದಿನದಿಂದ ಭೀಮನ ಅಮಾವಾಸ್ಯೆಯು ಕ್ಷಮೆ, ವಿಮೋಚನೆ ಮತ್ತು ಯಮನ ಆಶೀರ್ವಾದವನ್ನು ಪಡೆಯುವ ದಿನವಾಗಿ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿತು. ಶ್ರೀ ಕೃಷ್ಣಾರ್ಪಣಮಸ್ತು.